ನಾನೀಗ ಮದುವೆನೇ ಆಗಲಿಲ್ಲ ಅಂದರೆ ಮನೆಯವ್ರಿಗೆ ಸ್ವಲ್ಪ ದಿನ ಬೇಜಾರಾಗುತ್ತೆ. ಆದರೆ ಜ್ಯೋತಿಕಾ ಫ್ಯೂಚರ್ ಬ್ರೈಟ್ ಆಗಿರುತ್ತೆ. ಅದ್ಬಿಟ್ಟು ನಾವು ಮದುವೆ ಆಗಿ ನಮ್ಮ ಜೀವನ ಸರಿ ಹೋಗ್ಲಿಲ್ಲ ಅಂದರೆ ಏನು ಮಾಡುವಂತೀರಾ? ಡಿವೋರ್ಸ್ ಕೊಡ್ಬೇಕಾ?
ಸರ್, ದಯವಿಟ್ಟು ನೀವು ದೇವಸ್ಥಾನದಲ್ಲಿ ಇಂಥ ಮಾತನ್ನೆಲ್ಲ ಆಡ್ಬೇಡಿ.
ಸರಿ, ನೀವು ಇನ್ಮೇಲೆ ಈ ಥರ ಮಾತಾಡಬೇಡಿ. ನಾನು ನಿಮ್ಮನ್ನು ಪ್ರೀತಿಸ್ತಿರೋದಕ್ಕೆ ಜ್ಯೋತಿಕಾಗೆ ಮೋಸ ಆಗ್ತಿದೆ ಅಂತ ಅನ್ಕೊಂಡಿದ್ದೀರಾ? ನಾನು ನಿಮ್ಮನ್ನ ಪ್ರೀತಿ ಮಾಡೋದಕ್ಕಿಂತ ಮುಂಚೆಯಿಂದ ನಾನು ಜ್ಯೋತಿಕನ ಒಳ್ಳೆ ಫ್ರೆಂಡ್ ಆಗಿ ನೋಡ್ತಾ ಇರೋದು. ನಾನು ಅವಳ ಜೊತೆ ಆಟ ಆಡ್ಕೊಂಡೇ ಬೆಳೆದಿರೋದು. ಜ್ಯೋತಿಕಾ ಅಂದ ತಕ್ಷಣ ಈಗಲೂ ನನಗೆ ಆ ಪುಟಾಣಿ ತರಲೆ ಹುಡುಗಿ, ಯಾವಾಗಲೂ ನನ್ನನ್ನು ಕಾಡ್ಸೋ ಪುಟ್ಟು ಜ್ಯೋತಿಕಾನೇ ನನಗೆ ನೆನಪಾಗೋದು. ಅಂದ್ರೆ ಅದೇ ನಮ್ಮ ದೀಪು ಥರ.
Sharade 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 Sharade.